ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದ ವಿರುದ್ಧ ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳನ ಟಾರ್ಗೆಟ್ ಮಾಡಿ ಹೋರಾಟ ಮಾಡುವವರಿಗೆ ಮುಖಭಂಗ ಆಗಿದೆ. ಮುಖಭಂಗ ಹೇಗೆ ಮಾಡಿದ್ದಾನೆ ಧರ್ಮಸ್ಥಳದ ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿ ಅಂದರೆ, ಅವ್ರಿನ್ ಮುಂದೆ ಯಾವತ್ತೂ ಪ್ರಚಾರ ಸಭೆಗಳು, ಅವ್ರು ಯಾವುದೇ ಪ್ರಚಾರ ಸಭೆಗಳಿಗೂ ಪರ್ಮಿಷನ್ ಕೊಡುವಂತಿಲ್ಲ ಅಂಥೇಳಿ ಆಗಿದೆ. ಯಾಕೆ ಆಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಇವರು ಇದಕ್ಕೆ ಮೇಲ್ಮನವಿ ಸಲ್ಲಿಸಿ ಇಲ್ಲಿ ಏನೇ ಬೇಕಾದರೂ ಮಾಡಲಿ, ಆದರೆ ಇವರಿಗೆ ಅದು ಚಾನ್ಸ್ ಸಿಕ್ಕೋದೇ ಇಲ್ಲ. ಯಾಕೆ ಅಂದರೆ ಇವರು ಮಾಡ್ತಾ ಇರೋದೇ ಇಷ್ಟು ದಿನ ಅನ್ಯಾಯದ ಪ್ರತಿಭಟನೆಗಳು. ಯಾವುದೇ ಒಂದು ಪ್ರತಿಭಟನೆ ಒಂದು ಹೆಣ್ಣಿನ ಇಟ್ಕೊಂಡು ಅಷ್ಟು ವರ್ಷ ಅಷ್ಟು ತಿಂಗಳು ಪ್ರತಿಭಟನೆ ಮಾಡುವಂಥವ್ರು ಇಲ್ಲ. ಯಾಕೆಂದರೆ ಸೌಜನ್ಯ ಅವಳು ಸೌಜನ್ಯ ಜೀವ ಕಳ್ಕೊಂಡ್ಳು, ಯಾವನೋ ದುಷ್ಟ ಅವಳಿಗೆ ಅನ್ಯಾಯ ಮಾಡಿ ಜೀವ ಕಳ್ಕೊಂಡ್ಳು. ಆದರೆ ಸೌಜನ್ಯ ಆದ ನಂತರ ಎಷ್ಟು ಹೆಣ್ಮಕ್ಳು ದಕ್ಷಿಣ ಕನ್ನಡದಲ್ಲಿ ಜೀವ ಕಳ್ಕೊಂಡಿದ್ದಾವೆ, ಎಷ್ಟು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ, ಅನಾಚಾರ ನಡೆದಿದೆ. ಅದು ಯಾವುದಾರು ವಿರುದ್ಧ ಈ ಸೌಜನ್ಯ ಪರ ಹೋರಾಟ ಮಾಡುವಂಥ ಹೋರಾಟಗಾರರು ದನಿ ಎತ್ತಿದ್ದಾರಾ ಅಥವಾ ಹೋರಾಟ ಮಾಡಿದ್ದಾರಾ? ಹಾಗಾದರೆ ಸೌಜನ್ಯ ಮಾತ್ರ ಹೆಣ್ಣು, ಅವ್ರು ಯಾರೂ ಹೆಣ್ಣಲ್ವಾ? ಅವ್ರು ಯಾರಿಗೂ ನೋವಾಗಿಲ್ವಾ? ಅವ್ರು ಯಾರಿಗೂ ಅತ್ಯಾಚಾರ ಆಗಿಲ್ವಾ? ಅದೆಲ್ಲದರಲ್ಲೂ ಎಷ್ಟೋ ಕೇಸಲ್ಲಿ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ನಡೆದಿರೋ ಎಷ್ಟೋ ಕೇಸಲ್ಲಿ ಅಪರಾಧಿ ಅವನೇ ಮಾಡಿದೆ ಅಂತ ಒಪ್ಕೊಂಡು ಸಾಂದರ್ಭಿಕ ಸಾಕ್ಷಿ ಇಲ್ಲದೆ ಬಿಡುಗಡೆ ಆದಂಥ ಪ್ರಸಂಗಗಳು ಉಂಟು. ಆದರೆ ಅದು ಯಾವುದನ್ನು ಪರಿಗಣನೆ ಮಾಡದೆ ಬರೀ ಸೌಜನ್ಯ ವಿರುದ್ಧ, ಸೌಜನ್ಯ ಹೆಸರಿಟ್ಕೊಂಡು ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಾ ಇದ್ದವರಿಗೆ ನಾವು ಏನು ಹೇಳಬೇಕು? ಇವರ ಟಾರ್ಗೆಟ್ ಧರ್ಮಸ್ಥಳ ಅಂತಲೇ ಹೇಳಬೇಕು ತಾನೆ. ಇವ್ರಿಗೆ ಹಣ ಎಲ್ಲಿಂದ ಬರ್ತಾ ಇದೆ? ಇವ್ರಿಗೆ ಯಾವ ಮೂಲದಿಂದ ಹಣ ಬರ್ತಾ ಇದೆ? ಹಣ ಬಂದು ಇವ್ರು ಈ ಥರ ಮಾಡ್ತಾ ಇದ್ದಾರಾ? ಇದೆಲ್ಲದಕ್ಕೂ ಒಂದು ಪರಿಹಾರ ಸರ್ಕಾರ ಹಾಗೂ ಕೋರ್ಟ್ ಕೊಡಬೇಕು. ಇದ್ರ ವಿರುದ್ಧ ತನಿಖೆನೂ ಆಗಬೇಕು. ಆವಾಗ ಮಾತ್ರ ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. CBI ಮೇಲೆ ಆಪಾದನೆ ಮಾಡ್ತಾರೆ. CBI ಏನು ಮಾಡ್ತಾಯಿದೆ? ಅದು ಕೋರ್ಟು ನ್ಯಾಯಾಂಗ ನಿಂದನೆ ಆಗುತ್ತೆ ಅಂತ ಕೋರ್ಟ್ ಇದು ಮಾಡಿದೆ. CBIಯು ಅದೇ ಥರನೇ ಅವ್ರ ಮೇಲೆ ಆರೋಪ ಮಾಡಿದವ್ರ ಮೇಲೆ ಅವ್ರು ಕೇಸ್ ಹಾಕಬೇಕು ತಾನೆ. ಅವ್ರ ಹತ್ರ ಸಾಕ್ಷಿ ಇತ್ತು ತಾನೆ. ಅವರು ಇಂಥವ್ರೇ ಕೊಲೆ ಮಾಡಿದ್ದಂತ ಪ್ರೂವ್ ಆಗಿದೆ ತಾನೆ. ಅದಾದ ತಕ್ಷಣ CBI ಯಾಕೆ ಆಪಾದನೆ ಮಾಡಿದ? ಒಂದು ಇಂಡಿಪೆಂಡೆಂಟ್ ಸಂಸ್ಥೆ ಯಾಕೆ ಸುಮ್ಮನೆ ಇದೆ? ಅದ್ರ ಬಗ್ಗೆ ನನ್ನ ಪ್ರಶ್ನೆ ಇದೆ. ಅದು ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಸಂಸ್ಥೆಗಳು ಸುಮ್ಮನೆ ಇರಬಾರ್ದು. ಇದ್ದಷ್ಟು ಇದೆಯಲ್ಲ ಈ ಥರ ಹೋರಾಟಗಾರರು, ನಕಲಿ ಹೋರಾಟಗಾರರು, ನಿಜವಾದ ಹೋರಾಟಗಾರರಲ್ಲ, ನಕಲಿ ಹೋರಾಟಗಾರರ ಇದು ಅಹಂಕಾರ ಜಾಸ್ತಿ ಆಗುತ್ತೆ. ನಾನು ಏನೇ ಮಾಡೋ ನಡೀತೆ, ನನ್ನ ವಿರುದ್ಧ ಯಾರೂ ಇದು ಮಾಡೋಕ್ಕಾಗೋದಿಲ್ಲ ಅಂತ ಇವರಿಗೆ ನ್ಯಾಯ ಕೋರ್ಟ್ ಆದೇಶ ಕೊಟ್ಟಿದ್ದರು. ಕೋರ್ಟ್ ಆದೇಶನ ಧಿಕ್ಕಾರ ಮಾಡಿ ಇದು ಮಾಡಿದ್ರು. ಹೈಕೋರ್ಟ್ ಇವಾಗ ಮತ್ತೆ ಚಿಮಾರಿ ಹಾಕಿದೆ. ಇದೆಲ್ಲ ಹೇಗಾಗ್ತಾಯಿದೆ?
ಅಣ್ಣಪ್ಪ ಮಂಜುನಾಥ ಮಾಡ್ತಾ ಇರೋದು. ಇಲ್ಲಿಗೆ ನಿಂತೋಗುತ್ತಾ ಇದು? ಖಂಡಿತ ನಿಂತೋಗೋದಿಲ್ಲ. CBI ಮೇಲೆ ಇವರು ಆಪಾದನೆ ಮಾಡಿದ್ದಾರೆ. SIT ಏನು ತನಿಖೆ ಮಾಡಿದರೆ ಅದ್ರ ಮೇಲೂ ಆಪಾದನೆ ಮಾಡಿದೆ. SIT ಅಂತೂ ಅದು ಒಂದು ಟೈಮಲ್ಲಿ ಇವರಿಂದ, ಆದರೆ CBI ಅನ್ನೋ ಸಂಸ್ಥೆ ಇನ್ನೂ ಇದೆ. SIT ಆವಾಗ ಆವಾಗಿನ ಒಂದೊಂದು ಇದಕ್ಕೆ ತನಿಖೆ ವ್ಯಕ್ತಿ ಒಳ್ಳೊಳ್ಳೆ ವ್ಯಕ್ತಿಗಳನ್ನು ಹಾಕಿ ಒಂದು ಟೀಮನ್ನ ತಯಾರು ಮಾಡೋದು. ಅವ್ರ ಬಗ್ಗೆ ಯಾರು ಪೊಲೀಸರು, ರಾಜ್ಯ ಪೊಲೀಸರ ಬಗ್ಗೆ ಅವರು ಕ್ರಮ ಕೈಗೊಂಡಿಲ್ಲ. ಇರಲಿ, ಅದು ಅವ್ರು ಏನು ಮಾಡಿದ್ದಾರೆ, ಅವರು ಅಲ್ಲೇ ಇದ್ದಾರೆ, ಅವ್ರಿಗೆ ಅವರ ಎದುರಿಗೆ ಬೈತಾ ಇದ್ರು ಅವ್ರು ಯಾಕೆ ಸುಮ್ಮನೆ ಇದ್ದಾರೆ? ಪೊಲೀಸರು ಕೆಲಸ ಮಾಡೋದಿಲ್ಲ ಅಂತ ಅರ್ಥನ? ಅದಾದ ನಂತರ ಅದು ಹೋಗಲಿ, CBI ಮೇಲೆ ಆಪಾದನೆ ಮಾಡು. CBI ಯಾಕೆ ಸುಮ್ಮನೆ ಇದೆ? ಆದರೆ CBI ಸುಮ್ಮನೆ ಇರುತ್ತಾ? ಖಂಡಿತ ಇರುವುದಿಲ್ಲ. ಅದಕ್ಕೂ ಒಂದು ಟೈಮ್ ಬರಬೇಕು. ಇವಾಗ ಅಣ್ಣಪ್ಪ ಮಂಜುನಾಥ ಕಣ್ಣು ತೆರೆದು ಒಂದು ಇವರಿಗೆ ಶಿಕ್ಷೆ ಕೊಡಲಿಕ್ಕೆ ಒಂದು ಇದು ಮಾಡಿದ್ದಾನೆ. ಇನ್ಯಾವತ್ತೂ ಪ್ರಚಾರ ಸಭೆಗಳೇ ಅವರು ಯಾವುದೇ ಪ್ರಚಾರ ಸಭೆಗಳಿಗೂ ಸೌಜನ್ಯ ಹೆಸರಲ್ಲಿರುವಂಥ ಪ್ರಚಾರ ಸಭೆಗಳಿಗೆ ಯಾವುದೇ ರೀತಿಯ ಅವರಿಗೆ ಪರ್ಮಿಷನ್ ಕೊಡಬಾರ್ದು, ಅವರಿಗೆ ಅಪ್ಪಣೆ ಕೊಡಬಾರ್ದು, ಅವರಿಗೆ ಅದನ್ನು ನಡೆಸಲಿಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತ ಹೈಕೋರ್ಟಿಂದ ಆರ್ಡರ್ ಆಗಿದೆ. ಇದು ಮೀರಿ ಇದಾದರೆ ನ್ಯಾಯಾಂಗ ನಿಂದನೆ ಆಗುತ್ತೆ. ಅದರ ಮೇಲೆ ಅವರು ಖಂಡಿತ ಪೊಲೀಸ್ ಅಧಿಕಾರಿಗಳು ಹಾಗೂ ಇವರಿಗೆ ಖಂಡಿತ ಶಿಕ್ಷೆ ಆಗುತ್ತೆ. ಇವರಿಗೆಲ್ಲರನ್ನೂ ಜೈಲಿಗೆ ಹಾಕುವಂಥ ದಿನಗಳು ಬರುತ್ತೆ. ಯಾರನ್ನೋ ಜೈಲಿಗೆ ಹಾಕ್ತೀನಿ ಜೈಲಿಗೆ ಹಾಕ್ತೀನಿ ಅಂತೇಳಿ ಇವರೇ ಜೈಲಿಗೆ ಇದು ಮಾಡಿದ್ದಾರೆ. ಅದೆಲ್ಲ ಇರಲಿ, ಯಾಕೆಂದರೆ ಇವರು ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕೆ, ಇವರು ಇದು ಮಾಡಲಿಕ್ಕೆ ಕೆಲವೊಂದು ವ್ಯಕ್ತಿಗಳು ಪೊಲೀಸ್ ಸ್ಟೇಷನ್ನೇ ಅಲಿತಾರೆ, ಅವ್ರಿಗೆ ಲಾಯರ್ಗಳಿದ್ದಾರೆ, ಏನೇ ಬೇಕಾದ್ರೂ ಮಾಡ್ತೀವಿ ಅನ್ನೋ ಮನಸ್ಥಿತಿ ಇರಬಹುದು. ಅದು ಏನೇ ಮಾಡಿದ್ರು ಅಣ್ಣಪ್ಪ ಮಂಜುನಾಥನ ಎದುರು ಅದೆಲ್ಲ ನಡೆಯುವುದಿಲ್ಲ. ಅವ ಬಂದು ಶಿಕ್ಷೆ ಕೊಡೋದಿಲ್ಲ, ಸಾರ್ವಜನಿಕವಾಗಿ ಆಗಬೇಕು ಅಂತ ಕೋರ್ಟ್ ಮುಖಾಂತರನೇ ಕೊಡಿಸ್ತಾನೆ. ಅದು ಯಾಕೆಂದರೆ ನ್ಯಾಯ ದೇವತೆ ಹಾಗೇನೆ ಯಾವತ್ತೂ ಕಣ್ಣು ಕಟ್ಕೊಂಡಿದ್ದಾಳೆ ಅಂದರೆ ಯಾರು ನನ್ನವರಂತ ಗೊತ್ತಾಗಬಾರ್ದು ಅನ್ನೋ ಉದ್ದೇಶದಿಂದ ಕಣ್ಣು ಕಟ್ಕೊಂಡಿದ್ದಾಳೆ ಹೊರತು ಅವಳು ಯಾರು ನಾವು ಮಾಡಿದ್ದೆಲ್ಲ ಸರಿ, ಅವಳು ಕಣ್ಣು ಕೊಟ್ಕೊಂಡಿದ್ದಾಳೆ, ನಾವು ಅನ್ಯಾಯ ಮಾಡಿ ಕೋರ್ಟ್ ಮುಖಾಂತರ ಹೋಗಿ ನ್ಯಾಯ ತರೋಣ ಅಂದರೆ ಅದು ಆಗೋದಿಲ್ಲ ಅನ್ನೋದು ಪ್ರೂವ್ ಆಗಿದೆ. ಅಣ್ಣಪ್ಪ ಮಂಜುನಾಥನ ಆಶೀರ್ವಾದ ನಮ್ಮ ಎಲ್ಲರ ಮೇಲೂ ಇರಲಿ. ಕೆಟ್ಟವ್ರನ್ನ ದುಷ್ಟರನ್ನ ಅವನು ನಾಶ ಮಾಡಿಯೇ ಮಾಡ್ತಾನೆ, ಕಾನೂನು ಪ್ರಕಾರನೇ ಮಾಡ್ತಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.